ಅಭಿವೃದ್ಧಿಯಲ್ಲಿ ಮತ್ತು ಆಕಾಶವನ್ನ ಮುಟ್ಟುವ ಕಟ್ಟಡಗಳ ವಿಷಯದಲ್ಲಿ UAE, Kuwait, ಕತಾರ್ಗಳಂತಹ ದೇಶಗಳಿಗೆ ಸರಿಸಾಟಿಯೇ ಇಲ್ಲ ಅಂತ ಹೇಳ್ಬೋದು. ಕ್ರೂಡ್ ಆಯಿಲ್ ನಿಕ್ಷೇಪಗಳಿಂದ ಅಷ್ಟೈಶ್ವರ್ಯಗಳನ್ನ ಸ್ವಂತ ಮಾಡಿಕೊಂಡಿರುವ ಈ ದೇಶಗಳು ಪ್ರಪಂಚದಲ್ಲೇ ಅತ್ಯಂತ ಅಭಿವೃದ್ಧಿ ಹೊಂದಿದ ದೇಶಗಳಲ್ಲಿ ಯಾವಾಗಲೂ ಮುಂದೆ ಇರುತ್ತವೆ. ಈ ದೇಶಗಳು ಮರುಭೂಮಿಯಂತಹ ಪ್ರದೇಶಗಳನ್ನು ಕೂಡ ಎದುರಿಸಿ ಬೆಳೆದ ದೇಶಗಳೇ. ಮರುಭೂಮಿ ಪ್ರಾಂತ್ಯದಲ್ಲಿ ಎಂತಹ ವಾತಾವರಣ ಇರುತ್ತೋ ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಆದ್ರಿಂದ ಮರುಭೂಮಿಯಲ್ಲಿ ನಿರ್ಮಿಸಿದ ಗಲ್ಫ್ ದೇಶಗಳಲ್ಲೂ ಕೂಡ ಎಂತಹ ವಾತಾವರಣ ಪರಿಸ್ಥಿತಿ ಇರುತ್ತವೆ ಎಂಬುದು ನಾವು ಅರ್ಥ ಮಾಡ್ಕೋಬಹುದು. ಅತಿ ಕಡಿಮೆ ಮಳೆ, ಮರಳಿನ ತೂಫಾನ್ಗಳು, ವಿಪರೀತವಾದ ಬಿಸಿಲು, ಈ ರೀತಿ ಇಂತಹ ಎಲ್ಲಾ ಪರಿಸ್ಥಿತಿಗಳು ಇಲ್ಲಿ ಸಾಧಾರಣ ವಿಷಯ. ಇಂತಹ ಪರಿಸ್ಥಿತಿಗಳನ್ನ ತಡೆದುಕೊಳ್ಳೋಕೆ ಕೆಲವು ಗಲ್ಫ್ ದೇಶಗಳು ಕೃತಕವಾಗಿ ಮಳೆಯನ್ನ ಸುರಿಸುವ ಪದ್ಧತಿಯನ್ನು ಕೂಡ ಕಂಡುಕೊಂಡಿದ್ದಾರೆ. ಆದ್ರೆ ಕಳೆದ ಕೆಲವು ವರ್ಷಗಳಿಂದ ಗಲ್ಫ್ ದೇಶಗಳು ಅಸಾಧಾರಣ ಮಳೆಗೆ ಗುರಿಯಾಗಿ ಆಯಾ ದೇಶಗಳಲ್ಲಿ ಪ್ರವಾಹಗಳು ಬರ್ತಾ ಇವೆ. ಪ್ರವಾಹ ಅಂದ್ರೆ ಸಾಧಾರಣ ಪ್ರವಾಹಗಳಲ್ಲ, ಬರೋಬ್ಬರಿ ವಾಹನಗಳನ್ನ, ಚಿಕ್ಕ ಚಿಕ್ಕ ಕಟ್ಟಡಗಳನ್ನು ಕೂಡ ಬೀಳಿಸಿ ಎಳೆದುಕೊಂಡು ಹೋಗುವಷ್ಟು ತೀವ್ರವಾದ ಪ್ರವಾಹಗಳು ಈ ದೇಶದಲ್ಲಿ ಶುರುವಾಗಿವೆ. ರೀಸೆಂಟ್ ಆಗಿ ಏಪ್ರಿಲ್ ತಿಂಗಳಲ್ಲಿ ಬಂದಿರುವ ಪ್ರವಾಹಗಳು ದುಬೈಯಂತಹ ನಗರಗಳನ್ನು ಕೂಡ ಇಕ್ಕಟ್ಟಿನಲ್ಲಿ ಬೀಳಿಸಿವೆ. ಸೊ ಇಷ್ಟೊಂದು ಭಾರಿ ಗಾಳಿ ಮಳೆಗಳಿಗೆ ಮತ್ತು ಅವುಗಳಿಂದ ಬಂದಿರುವ ಪ್ರವಾಹಗಳಿಗೆ ದುಬೈ ನಗರ ಇಷ್ಟು ಭಯಂಕರವಾಗಿ ನಡುಗ್ತಾ ಇದೆ. ಹಾಗಾದ್ರೆ ನಿಜಕ್ಕೂ ಮರುಭೂಮಿಯಂತಹ ದುಬೈ ಪ್ರದೇಶಗಳಲ್ಲಿ ಮಳೆ ಹೇಗೆ ಬರುತ್ತೆ? ಕೃತಕವಾಗಿ ಮಳೆಯನ್ನ ಸೃಷ್ಟಿಸುವ ಸಲುವಾಗಿ ದುಬೈ ಮಾಡ್ತಾ ಇರುವ ಕೆಲಸಗಳೇನು? ಮರಳಿನ ತೂಫಾನ್ಗಳು ಬರುವ ದೇಶಗಳಲ್ಲಿ ಇಷ್ಟೊಂದು ಮಳೆ ಬೀಳೋಕೆ ಕಾರಣವೇನು? ದುಬೈ ದೇಶದಲ್ಲಿ ಪ್ರಕೃತಿ ಯಾಕೆ ಈ ರೀತಿ ಪ್ರತಿಕೂಲವಾಗಿ ಬದಲಾಗಿದೆ ಎಂಬ ಇಂತಹ ವಿಷಯಗಳ ಬಗ್ಗೆ ಇವತ್ತು ನಾವು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ತಿಳಿದುಕೊಳ್ಳೋಣ. ಆದ್ರಿಂದ ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಲೇಟ್ ಮಾಡದೆ let's get it the video. Dubai, one of the richest cities in the world. ಕಳೆದ ಕೆಲವು ವರ್ಷಗಳಿಂದ ದುಬೈಯಲ್ಲಿ ನಡೆದಿರುವ ಅಭಿವೃದ್ಧಿ ಮತ್ಯಾವ ದೇಶದಲ್ಲೂ ಕೂಡ ನಡೆದಿಲ್ಲ. ಆದ್ರೆ ಅಲ್ಲಿನ ವಾತಾವರಣ ಮಾತ್ರ ತುಂಬಾ ಭಿನ್ನವಾಗಿರುತ್ತೆ. ಮರುಭೂಮಿ ಪ್ರದೇಶವಾಗಿರೋದ್ರಿಂದ ತೀವ್ರವಾದ ಬಿಸಿಲು, ಅಧಿಕ ಉಷ್ಣತೆ, ಒಣ ವಾತಾವರಣಗಳಂತಹ ಪರಿಸ್ಥಿತಿಗಳಲ್ಲಿ ದುಬೈ ನಗರವಾಸಿ ಜೀವಿಸಬೇಕಾಗುತ್ತೆ. ಆದ್ರೆ UAE ಅಭಿವೃದ್ಧಿ ಹೊಂದಿದ ದೇಶವಾಗಿರೋದ್ರಿಂದ ಅಲ್ಲಿನ ಜನರು ಆ ಬಿಸಿಲನ್ನ ತಡೆದುಕೊಳ್ಳುವ ಸಲುವಾಗಿ ಬೇಕಾಗಿರುವ ಸೌಕರ್ಯಗಳನ್ನ ಮಾಡಿಕೊಂಡಿದ್ದಾರೆ. ಪ್ರತಿದಿನ ಎಸಿಗಳ ಮಧ್ಯೆ ಜೀವಿಸಬೇಕಾದ ಪರಿಸ್ಥಿತಿ ಅವರಿಗಿದೆ. ಇನ್ನು ಅಲ್ಲಿನ ಮಳೆಯ ಬಗ್ಗೆ ಮಾತನಾಡಿಕೊಂಡ್ರೆ ಮಳೆ ಎಂಬುದು ಇಲ್ಲಿ ತುಂಬಾ ಕಡಿಮೆ ಬೀಳುತ್ತೆ ಅಂತಾನೆ ಹೇಳ್ಬೋದು. ನಮ್ಮ ದೇಶದಲ್ಲಿ ಸಾಧಾರಣವಾಗಿ ವರ್ಷ ಪೂರ್ತಿ ಬೀಳುವ ಮಳೆ 2099 ಮಿಲಿಮೀಟರ್ಗಳಿರುತ್ತೆ. ಆದ್ರೆ ದುಬೈನಲ್ಲಿ ಮಾತ್ರ ವರ್ಷ ಪೂರ್ತಿ ಬೀಳುವ ಮಳೆ ಕೇವಲ 94.7 ಮಿಲಿಮೀಟರ್ಗಳು ಮಾತ್ರವೇ. ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ ದುಬೈಯಲ್ಲಿ ಎಷ್ಟು ಕಡಿಮೆ ಮಳೆ ಬೀಳುತ್ತೆ ಅಂತ. ಸೊ ಈ ಕಡಿಮೆ ಮಳೆಗೆ ತಕ್ಕಂತೆ UAE, Qatar, ಯೆಮೆನ್ಗಳಂತಹ ದೇಶಗಳು ಸಮುದ್ರದ ನೀರನ್ನ ಶುದ್ಧಿಗೊಳಿಸಿಕೊಂಡು ಅವರ ನೀರಿನ ಅವಶ್ಯಕತೆಗಳನ್ನ ಪೂರೈಸಿಕೊಳ್ತಾ ಇದ್ದಾರೆ. ಇನ್ನು ಗಲ್ಫ್ ರೀಜನ್ ನಲ್ಲಿ ರಿಜಿಸ್ಟರ್ ಆಗಿರುವ ಕಡಿಮೆ ಮಳೆ ಮತ್ತು ಅಧಿಕ ಉಷ್ಣತೆಯ ಕಾರಣದಿಂದ ಆ ಪ್ರಾಂತ್ಯದಲ್ಲಿ ಭೂಗರ್ಭ ಜಲಗಳು ಕೂಡ ತುಂಬಾ ಕಡಿಮೆ ಇರುತ್ತವೆ. ಇದರಿಂದ ಗಲ್ಫ್ ದೇಶಗಳಲ್ಲಿ ಕನಿಷ್ಠ ಪಕ್ಷ ಕುಡಿಯುವ ನೀರಿನ ಅವಶ್ಯಕತೆಗಳನ್ನು ಕೂಡ ತೀರಿಸಿಕೊಳ್ಳದ ಪರಿಸ್ಥಿತಿ ಆ ದೇಶದಲ್ಲಿರುತ್ತೆ. ಆದ್ರಿಂದ ಈ ಪರಿಸ್ಥಿತಿಯಿಂದ ಹೊರಬರಲು ಮೊದಲು UAE 1982ರಲ್ಲಿ ಒಂದು ಆಲೋಚನೆ ಮಾಡುತ್ತೆ. ಅದೇ ಆರ್ಟಿಫಿಷಿಯಲ್ ರೇನಿಂಗ್, ಅಂದ್ರೆ ಕೃತಕ ಮಳೆಗೋಸ್ಕರ ಕ್ಲೌಡ್ ಟೆಕ್ನಾಲಜಿ ಮೇಲೆ ಪರಿಶೋಧನೆಗಳನ್ನ ಮಾಡುತ್ತೆ. UAE ಅಮೆರಿಕದಲ್ಲಿರುವ National Centre for Atmospheric Research ಮತ್ತು ನಾಸಾಗಳ ಸಹಾಯದಿಂದ ಕ್ಲೌಡ್ ಸೀಡಿಂಗ್ ಟೆಕ್ನಾಲಜಿಯನ್ನ ಅಭಿವೃದ್ಧಿಗೊಳಿಸಿದೆ. UAE ಮಾಡಿರುವ ಈ ರಿಸರ್ಚ್ ಸಕ್ಸಸ್ ಅನ್ನ ಪಡೆಯುತ್ತೆ. ಇದರಿಂದ 2000 ಇಸ್ವಿಯಿಂದ UAE ಆ ದೇಶ ಕುಡಿಯುವ ನೀರಿನ ಅವಶ್ಯಕತೆಗಳನ್ನ ಪೂರೈಸುವ ಹಾಗೆ ಕ್ಲೌಡ್ ಸೀಡಿಂಗ್ ಟೆಕ್ನಾಲಜಿಯನ್ನು ಉಪಯೋಗಿಸಿ ಕೃತಕ ಮಳೆಯನ್ನ ಸುರಿಸಲು ಶುರು ಮಾಡುತ್ತೆ. ಕೃತಕವಾಗಿ ಮಳೆಯನ್ನ ಸುರಿಸುವ ಈ ಕ್ಲೌಡ್ ಸೀಡಿಂಗ್ ಪದ್ಧತಿಯಲ್ಲಿ ಶಾಸ್ತ್ರಜ್ಞರು ಮೊದಲು ಮಳೆಗೆ ಅನುಗುಣವಾಗಿರುವ ಮೋಡಗಳನ್ನ ಗುರುತಿಸ್ತಾರೆ. ನಂತರ ಏರ್ಕ್ರಾಫ್ಟ್ಗಳ ಮೂಲಕ ಅಥವಾ ವಿಮಾನಗಳ ಮೂಲಕ ಮೋಡಗಳಿಗಿಂತ ಎತ್ತರಕ್ಕೆ ಹೋಗಿ ಆ ಮೋಡಗಳ ಮೇಲೆ ಕೆಮಿಕಲ್ಸ್ ಗಳನ್ನ ಸ್ಪ್ರೇ ಮಾಡ್ತಾರೆ. Silver iodide, potassium iodide, sodium chloride, dry ice ಅಥವಾ ಸಾಲಿಡ್ ಕಾರ್ಬನ್ ಡೈಆಕ್ಸೈಡ್ ಗಳಂತಹ ರಾಸಾಯನಿಕ ಪದಾರ್ಥಗಳನ್ನ ಮೋಡಗಳ ಮೇಲೆ ಸ್ಪ್ರೇ ಮಾಡೋದ್ರಿಂದ ಮೋಡಗಳಲ್ಲಿರುವ ನೀರಿನ ಆವಿ ನೀರಿನ ಹನಿಗಳಾಗಿ ಬದಲಾಗುತ್ತೆ. ಇದರಿಂದ ಮಳೆ ಎಂಬುದು ಬೀಳುತ್ತೆ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ವಾತಾವರಣ ತಂಪಾದಾಗ ಮೋಡಗಳಲ್ಲಿರುವ ನೀರಿನ ಆವಿ ಕರಗಿ ನೀರಿನ ಹನಿ ರೂಪದಲ್ಲಿ ಮಳೆ ಬೀಳುತ್ತೆ. ಆದ್ರೆ ಈ ಕ್ಲೌಡ್ ಸೀಡಿಂಗ್ ಪದ್ಧತಿಯಲ್ಲಿ ಮೋಡಗಳಲ್ಲಿರುವ ನೀರಿನ ಆವಿಯನ್ನ ರಾಸಾಯನಿಕ ಪದಾರ್ಥಗಳನ್ನ ಬಳಸಿ ಕೃತಕವಾಗಿ ತಂಪುಗೊಳಿಸಿ ನೀರಿನ ಹನಿಗಳನ್ನ ಸೃಷ್ಟಿ ಮಾಡ್ತಾರೆ. UAE ಶುರು ಮಾಡಿದ ಈ ಪದ್ಧತಿಯನ್ನ ಬೇರೆ ಇತರ ಗಲ್ಫ್ ದೇಶಗಳಾಗಿರುವ ಯಮನ್, ಕುವೈತ್, ಕತಾರ್ಗಳಂತಹ ದೇಶಗಳು ಕೂಡ ಅನುಸರಿಸೋಕೆ ಶುರು ಮಾಡುತ್ತವೆ. ಬರಗಾಲ ಪರಿಸ್ಥಿತಿಗಳನ್ನ ಎದುರಿಸೋಕೆ ಈ ಕ್ಲೌಡ್ ಸೀಡಿಂಗ್ ಪದ್ಧತಿ ಸ್ವಲ್ಪ ಮಟ್ಟಕ್ಕೆ ಉಪಯೋಗ ಆದ್ರೂ ಕೂಡ ಈ ಪದ್ಧತಿಯ ಮೂಲಕ ಮಾಲಿನ್ಯ ಹೆಚ್ಚಾಗಿ ವಾತಾವರಣದಲ್ಲಿ ಬದಲಾವಣೆ ಆಗುವ ಅವಕಾಶ ಇದೆ ಎಂದು ಶಾಸ್ತ್ರಜ್ಞರು ಅಭಿಪ್ರಾಯಪಡ್ತಿದ್ದಾರೆ. ಈ ಪದ್ಧತಿಯಲ್ಲಿರುವ ದುಷ್ಪ್ರಭಾವಗಳನ್ನ ಪರಿಗಣಿಸದೆ ಕಳೆದ ಕೆಲವು ವರ್ಷಗಳಿಂದ ಗಲ್ಫ್ ದೇಶಗಳು ಕ್ಲೌಡ್ ಸೀಡಿಂಗ್ ಪದ್ಧತಿಯಲ್ಲಿ ಮಳೆಯನ್ನ ಸುರಿಸ್ತಾ ಇವೆ. ಆದ್ರೆ 2 ವರ್ಷಗಳ ಹಿಂದೆ UAE, Bahrain, Saudi Arabia, ಕತಾರ್ಗಳಂತಹ ದೇಶಗಳು 2022ರಲ್ಲಿ ಭಾರಿ ಮಳೆಗೆ ಮತ್ತು ಪ್ರವಾಹಗಳಿಗೆ ಗುರಿಯಾಗಿವೆ. ಇದರಿಂದ 2022ರಲ್ಲಿ ಈ ದೇಶಗಳು ಭಾರಿ ಆಸ್ತಿ ನಷ್ಟಕ್ಕೆ ಗುರಿಯಾಗುತ್ತವೆ. ಸೊ 2022ರಲ್ಲಿ ಬಂದಿರುವ ಪ್ರವಾಹಗಳನ್ನ ಮರೆತು ಹೋಗೋಕ್ಕೂ ಮುಂಚೆಯೇ ಪ್ರಸ್ತುತ 2024 ಏಪ್ರಿಲ್ 16 ಮತ್ತು 17ರಂದು Dubai, Bahrain, Qatar, Saudi Arabia, Sharjah ಪ್ರಾಂತ್ಯಗಳು ಅತಿದೊಡ್ಡ ಪ್ರವಾಹಗಳನ್ನ ಸವಿ ನೋಡಿವೆ. ಮುಖ್ಯವಾಗಿ ಪ್ರಪಂಚದಲ್ಲೇ ಅತ್ಯಧಿಕವಾಗಿ ಬ್ಯುಸಿಯಾಗಿರುವ ನಗರಗಳಲ್ಲಿ ಒಂದಾಗಿರುವ ದುಬೈ ನಗರ ಕಳೆದ 75 ವರ್ಷಗಳಲ್ಲಿ ಯಾವತ್ತೂ ನೋಡದ ರೀತಿಯಲ್ಲಿ ಕೇವಲ ಒಂದೇ ದಿನದಲ್ಲಿ 142 ಮಿಲಿಲೀಟರ್ ಮಳೆಗೆ ಗುರಿಯಾಗುತ್ತೆ. ಇದು ದುಬೈಯಲ್ಲಿ ಸಾಧಾರಣವಾಗಿ ವರ್ಷ ಪೂರ್ತಿ ರೆಕಾರ್ಡ್ ಆಗುವ ಮಳೆಗಿಂತ 50% ಜಾಸ್ತಿ. ಅಂದ್ರೆ ದುಬೈ ದೇಶದಲ್ಲಿ 1.5 ವರ್ಷದಲ್ಲಿ ಎಷ್ಟು ಮಳೆ ಬೀಳುತ್ತೋ ಅಷ್ಟು ಮಳೆ ಕೇವಲ ಒಂದೇ ದಿನದಲ್ಲಿ ಬಂದಿದೆ. ಇದೇ ಕಾರಣದಿಂದ ದುಬೈ ನಗರ ಪ್ರವಾಹಗಳಿಂದ ಅಲ್ಲಕಲ್ಲೋಲವಾಗಿದೆ. ದುಬೈ ದೇಶದ ಮೇಲೆ ಮೋಡಗಳು ದಂಡ ಯಾತ್ರೆಯನ್ನ ಮಾಡಿವೆ ಎಂಬಂತೆ ಮತ್ತು ಆಕಾಶಕ್ಕೆ ಏನಾದರೂ ರಂಧ್ರ ಬಿದ್ದಿದೆಯಾ ಎಂಬಂತೆ ಏಪ್ರಿಲ್ 16 ಮತ್ತು 17ರಂದು ಭೀಕರವಾದ ಮಳೆ ಬಂದಿದೆ. ದುಬೈಯಲ್ಲಿ ಬಂದಿರುವ ಈ ಮಳೆಯ ಕಾರಣದಿಂದ ಅಲ್ಲಿರುವ ರೋಡುಗಳೆಲ್ಲ ನೀರಿನಲ್ಲಿ ಮುಳುಗಿ ಹೋಗಿವೆ. ಸೊ ಊಹಿಸದ ರೀತಿಯಲ್ಲಿ ಸಡನ್ ಆಗಿ ಬಂದಿರುವ ಈ ಪ್ರವಾಹಗಳನ್ನ ತಡೆದುಕೊಳ್ಳೋಕೆ ಇಲ್ಲಿನ ಪ್ರಜೆಗಳಿಗೆ ಸಾಧ್ಯವಾಗಲ್ಲ. Dubai metro, Dubai mall, Dubai ಏರ್ಪೋರ್ಟ್ಗಳಂತಹ ಪ್ರದೇಶಗಳೆಲ್ಲ ನೀರಿನಲ್ಲಿ ಮುಳುಗಿ ಹೋಗಿವೆ. ದುಬೈ ರೋಡ್ಗಳ ಮೇಲೆ ಕಾರುಗಳು ನೀರಿನಲ್ಲಿ ತೇಲುತ್ತಿರುವ ಹಡಗುಗಳಂತೆ ಕಾಣಿಸಿಕೊಂಡಿವೆ. ದುಬೈ ವಿಮಾನಾಶ್ರಯದಲ್ಲಿ ವಿಮಾನಗಳು ಪೂರ್ತಿಯಾಗಿ ನೀರಿನಲ್ಲಿ ಮುಳುಗಿ ಹೋಗಿವೆ. ದುಬೈ ರೋಡುಗಳ ಮೇಲೆ ಸರಿಸುಮಾರು 5 ಅಡಿಗಳಷ್ಟು ಎತ್ತರದಲ್ಲಿ ನೀರು ಬಂದು ಬಿಟ್ಟಿವೆ. ಪ್ರಪಂಚದಲ್ಲೇ ಅತ್ಯಂತ ಬ್ಯುಸಿಯಾಗಿರುವ ದುಬೈ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅನ್ನು ಕೂಡ 72 ಗಂಟೆಗಳವರೆಗೆ ಮುಚ್ಚಬೇಕಾದ ಪರಿಸ್ಥಿತಿ ಏರ್ಪಡುತ್ತೆ. ರನ್ವೇ ಮೇಲಿರುವ ವಿಮಾನಗಳು ಕೂಡ ನೀರಿನ ಪಾಲಾಗುತ್ತವೆ. ದುಬೈಯಲ್ಲಿ ಆಫೀಸ್ಗಳಿಗೆ, ಶಾಲೆಗಳಿಗೆ ರಜೆ ಕೊಟ್ಟು ಬಿಡ್ತಾರೆ. ಕೇವಲ ಈ ಮಳೆಯಷ್ಟೇ ಅಲ್ಲ, ವೇಗವಾಗಿ ಬೀಸಿರುವ ಬಿರುಗಾಳಿಗಳು, ನಗರವನ್ನ ಸುತ್ತುವರಿದಿರುವ ಸಿಡಿಲುಗಳು, ದುಬೈ ನಗರವನ್ನೇ ಮಾಯ ಮಾಡುವಂತಹ ದಟ್ಟವಾದ ಮಂಜು ಕೂಡ ಒಂದೇ ಸಲ ದುಬೈ ನಗರವನ್ನ ಆಕ್ರಮಿಸಿ ಬಿಡುತ್ತವೆ. ದುಬೈ ಜೊತೆಗೆ ಬಹ್ರೇನ್, ಒಮಾನ್, ಕತಾರ್, ಸೌದಿ ಅರೇಬಿಯಾಗಳಲ್ಲೂ ಕೂಡ ಇದೇ ರೀತಿ ಮಳೆ ಬರುತ್ತೆ. ಈ ಮಳೆಯ ಕಾರಣದಿಂದ ಓಮನ್ನಲ್ಲಿ 18 ಜನ ಸತ್ತೋಗಿದ್ದಾರೆ. ದುಬೈ ನಗರದಲ್ಲಿ ಪ್ರಾಣ ನಷ್ಟ ಉಂಟಾಗದಿದ್ರೂ ಅಧಿಕವಾಗಿ ಆಸ್ತಿ ನಷ್ಟವಂತೂ ಆಗಿದೆ. ಸೊ ದುಬೈ ಅಂತಹ ನಗರ ಈ ರೀತಿ ಪ್ರವಾಹಗಳಲ್ಲಿ ಸಿಲುಕಿಕೊಳ್ಳೋಕೆ ಕಾರಣ ಏನು ಅಂದ್ರೆ, ದುಬೈ ನಗರವನ್ನ ನಿರ್ಮಿಸ್ತಾ ಇರುವಾಗ ಅಲ್ಲಿ ಸಾಧಾರಣವಾಗಿ ಬೀಳುವ ಮಳೆಯನ್ನ ದೃಷ್ಟಿಯಲ್ಲಿ ಇಟ್ಟುಕೊಂಡು ದುಬೈ ದೇಶದಲ್ಲಿ ಡ್ರೈನೇಜ್ ಸಿಸ್ಟಮ್ ಅನ್ನ ನಿರ್ಮಿಸಲಾಗಿದೆ. ಆದ್ರಿಂದಲೇ ಈ ರೀತಿ ಅಸಾಧಾರಣವಾಗಿ ಬಿದ್ದಿರುವ ಈ ಮಳೆಯನ್ನ ದುಬೈ ದೇಶದಲ್ಲಿರುವ ಡ್ರೈನೇಜ್ ಸಿಸ್ಟಮ್ಗೆ ತಡೆದುಕೊಳ್ಳೋಕಾಗಲ್ಲ. ಇದರಿಂದ ದುಬೈ ಮೇಲೆ ಬಿದ್ದಿರುವ ಮಳೆ ನೀರು ರೋಡ್ಗಳ ಮೇಲೆ ಹರಿದು ಪೂರ್ತಿ ನಗರವನ್ನ ಮುಳುಗಿಸಿ ಬಿಡುತ್ತೆ. ಅದಕ್ಕಾಗಿಯೇ ದುಬೈ ದೇಶ ಇಷ್ಟೊಂದು ಭಾರಿ ನಷ್ಟವನ್ನ ಎದುರಿಸಬೇಕಾಗಿ ಬಂದಿದೆ. ಈ ರೀತಿ ದುಬೈಯಲ್ಲಿ ಪ್ರಕೃತಿ ವಿಕೋಪಗಳಿಗೆ ಸಂಬಂಧಿಸಿದ ಫೋಟೋಗಳು ಮತ್ತು ವಿಡಿಯೋಗಳು ಮೀಡಿಯಾಗಳಲ್ಲಿ ಮತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗೋದ್ರಿಂದ ಪ್ರಪಂಚ ಪೂರ್ತಿ ದುಬೈ ಬಗ್ಗೆ ತುಂಬಾ ಚರ್ಚೆ ನಡೀತಾ ಇದೆ. ನಿಜ ಹೇಳಬೇಕು ಅಂದ್ರೆ ಈ ಬಿಸಿಲುಗಾಲದಲ್ಲಿ ಮಳೆ ಬೀಳೋದೇ ತುಂಬಾ ಕಷ್ಟ ಅಂತ ಅಂದುಕೊಂಡ್ರೆ ಮರುಭೂಮಿ ಪ್ರದೇಶವಾಗಿರುವ ಗಲ್ಫ್ ದೇಶಗಳಲ್ಲೂ ಕೂಡ ಇಷ್ಟು ದೊಡ್ಡ ಪ್ರವಾಹಗಳು ಬರುವುದು ಎಂಬುದು ಪ್ರಪಂಚದಲ್ಲಿರುವ ಬಹಳಷ್ಟು ಜನರನ್ನ ಆಶ್ಚರ್ಯಕ್ಕೆ ಗುರಿ ಮಾಡಿದೆ. ಗಲ್ಫ್ ರೀಜನ್ ನಲ್ಲಿ ಭಾರಿ ಮಳೆ ಬೀಳುವ ಅವಕಾಶವಿದೆ ಎಂದು ಅಲ್ಲಿನ ಹವಾಮಾನ ಇಲಾಖೆ ಮೊದಲೇ ಎಚ್ಚರಿಕೆಗಳನ್ನು ಜಾರಿಗೊಳಿಸುತ್ತೆ. ಈ ರೀತಿ ಮೊದಲೇ ಊಹಿಸಿರುವ ಹಾಗೆ ಗಲ್ಫ್ ದೇಶಗಳಲ್ಲಿ ಗುಡುಗು ಸಿಡಿಲುಗಳು ಬರುತ್ತವೆ. ಆದ್ರೆ ಈ ರೀತಿ ಸಡನ್ ಆಗಿ ಬಿಸಿಲುಗಾಲದಲ್ಲಿ ಮಳೆ ಬೀಳೋಕೆ ಎರಡು ರೀತಿಯ ಕಾರಣಗಳಿವೆ ಎಂದು ಶಾಸ್ತ್ರಜ್ಞರು ಹೇಳ್ತಿದ್ದಾರೆ. ಅವೇ ಕಡಿಮೆ ಒತ್ತಡ ಮತ್ತು ವಾತಾವರಣದಲ್ಲಿ ಆರ್ದ್ರತೆ. ಅರೇಬಿಯಾ ಪ್ರಾಂತ್ಯದಲ್ಲಿ ಏರ್ಪಟ್ಟಿರುವ ಲೋ ಪ್ರೆಷರ್ ಸಮುದ್ರದ ನೀರನ್ನ ಜಾಸ್ತಿಯಾಗಿ ಆವಿಯಾಗುವ ಹಾಗೆ ಮಾಡುತ್ತೆ. ಇದರಿಂದ ಗಾಳಿಯಲ್ಲಿ ನೀರಿನ ತೇವ ಜಾಸ್ತಿಯಾಗಿ ದೊಡ್ಡ ದೊಡ್ಡ ಮೋಡಗಳು ಏರ್ಪಡುತ್ತವೆ. ಈ ಮೋಡಗಳು ಗಲ್ಫ್ ದೇಶಗಳ ಮೇಲಿಂದ ಹೋಗ್ತಾ ಸಡನ್ ಆಗಿ ಭಾರಿ ಮಳೆಗೆ ಕಾರಣವಾಗಿದೆ ಎಂದು ಶಾಸ್ತ್ರಜ್ಞರ ಅಭಿಪ್ರಾಯ. ಮುಖ್ಯವಾಗಿ ವಾಹನಗಳು, ಫ್ಯಾಕ್ಟರಿಗಳಿಂದ ಬರುವ ಕಾರ್ಬನ್ ಉತ್ಪನ್ನಗಳು, ಕಾಡುಗಳನ್ನ ನಾಶ ಮಾಡುವುದು, ಪ್ಲಾಸ್ಟಿಕ್ ಗಳನ್ನ ಜಾಸ್ತಿಯಾಗಿ ಬಳಸುವುದು, ಈ ರೀತಿ ಇವೆಲ್ಲವೂ ಕೂಡ ಸಮುದ್ರದ ಮೇಲ್ಮೈ ಮೇಲೆ ಉಷ್ಣತೆ ಜಾಸ್ತಿ ಆಗೋಕೆ ಕಾರಣವಾಗ್ತಾ ಇವೆ. ಇದರಿಂದ ವಾತಾವರಣದಲ್ಲಿ ಅಸಾಧಾರಣ ಬದಲಾವಣೆಗಳು ನಡೆದು ಈ ರೀತಿ ಊಹೆಗೂ ನಿಲುಕದ ಪ್ರಕೃತಿ ವಿಕೋಪಗಳು ನಡೀತಾ ಇವೆ. ಸೊ ಮುಖ್ಯವಾಗಿ ಮರುಭೂಮಿ ಪ್ರಾಂತ್ಯದಲ್ಲೇ ಈ ರೀತಿ ನಡೆಯೋಕೆ ಗಲ್ಫ್ ದೇಶಗಳು ಅನುಸರಿಸ್ತಾ ಇರುವ ಕ್ಲೌಡ್ ಸೀಡಿಂಗ್ ಪದ್ಧತಿಗಳು ಕೂಡ ಕಾರಣವೆಂಬ ಅಭಿಪ್ರಾಯಗಳು ಕೂಡ ಹೊರಗಡೆ ಬರ್ತಾ ಇವೆ. ಆದ್ರೆ ನ್ಯಾಷನಲ್ ಸೆಂಟರ್ ಆಫ್ ಮೆಟ್ರಾಲಜಿ ಪ್ರಕಾರ 2024 ಏಪ್ರಿಲ್ 15 ಮತ್ತು 16ರಂದು UAE cloud ಸೀಡಿಂಗ್ಗೋಸ್ಕರ ಆಲ್ಜಿನ್ ಏರ್ಪೋರ್ಟ್ ನಿಂದ 7 ವಿಮಾನಗಳನ್ನ ಆಕಾಶಕ್ಕೆ ಕಳಿಸುತ್ತೆ. ಎರಡೇ ದಿನಗಳಲ್ಲಿ ಈ 7 ವಿಮಾನಗಳು 2 ಬಾರಿ ಆಕಾಶಕ್ಕೆ ಹೋಗಿ ಕ್ಲೌಡ್ ಸೀಡಿಂಗ್ ಮಾಡಿವೆ. ಈ ರೀತಿ ಕ್ಲೌಡ್ ಸೀಡಿಂಗ್ ಮಾಡಿದ ತಕ್ಷಣ ಈ ರೀತಿ ಭಾರಿ ಮಳೆ ಬೀಳೋದ್ರಿಂದ ಕ್ಲೌಡ್ ಸೀಡಿಂಗ್ ಪದ್ಧತಿಯಲ್ಲಿ ತಪ್ಪು ನಡೆದಿರುವ ಹಾಗೆ ಬಹಳಷ್ಟು ಜನ ಅನುಮಾನಿಸ್ತಾ ಇದ್ದಾರೆ. ಆದ್ರೆ ಈ ಭಾರಿ ಮಳೆಗೆ ಮತ್ತು ಪ್ರವಾಹಗಳಿಗೆ ಕಾರಣ ಕ್ಲೈಮೇಟ್ ಚೇಂಜ್ ಅಥವಾ ಕ್ಲೌಡ್ ಸೀಡಿಂಗ್ ಯಾವುದಾದ್ರೂ ಆಗಿರ್ಬೋದು. ಕಾರಣ ಏನೇ ಆಗಿದ್ರೂ ಮನುಷ್ಯ ಪ್ರಕೃತಿ ವಿರುದ್ಧವಾಗಿ ಮಾಡ್ತಾ ಇರುವ ಕೆಲಸಗಳಿಗೆ ಪ್ರತಿಫಲವೇ ನಾವು ನೋಡ್ತಾ ಇರುವ ಈ ಘಟನೆಗಳು. ಆದ್ರೆ ದುಬೈಯಂತಹ ಅಭಿವೃದ್ಧಿ ಹೊಂದಿದ ನಗರ ಇಂತಹ ಸಮಸ್ಯೆಗಳಿಂದ ತುಂಬಾ ಬೇಗ ಹೊರಗಡೆ ಬರುತ್ತೆ. ಆದ್ರೆ ಇದೇ ರೀತಿ ಪ್ರವಾಹಗಳು ಬೇರೆ ಯಾವುದಾದ್ರೂ ಬಡ ದೇಶಗಳಲ್ಲಿ ಸಂಭವಿಸಿದ್ರೆ ಪ್ರಾಣ ನಷ್ಟ ಎಷ್ಟಿರುತ್ತೆ ಎಂಬುದನ್ನು ಕೂಡ ಊಹಿಸೋಕೆ ಸಾಧ್ಯವಾಗಲ್ಲ. ಆದ್ರಿಂದ ಪ್ರಕೃತಿಗೆ ವಿರುದ್ಧವಾಗಿ ಕೆಲಸ ಮಾಡುವ ಪ್ರತಿಯೊಂದು ದೇಶ ದುಬೈಯಲ್ಲಿ ಬಂದಿರುವ ಪ್ರವಾಹಗಳಿಂದ ಕಲಿತುಕೊಳ್ಳಬೇಕಾದದ್ದು ಬಹಳಷ್ಟಿದೆ. ಸೊ ಇದು ಫ್ರೆಂಡ್ಸ್ ಈ ವಿಡಿಯೋಗೆ ಇಷ್ಟೇ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಸೊ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದ್ರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕೆ love you so much guys.